ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಸರ್ಕಾರಿ ನೇಮಕಾತಿಗಳಲ್ಲಿ ನಡೀತಕ್ಕಂಥ ಅವ್ಯವಹಾರ ಮತ್ತು ಅಕ್ರಮಗಳನ್ನ ತಡೆಯೋದಕ್ಕೆ ಈಗ ಪ್ರಿಯಾಂಕ್ ಖರ್ಗೆ ಅವರು ಕೆಲವೊಂದು ಕಠಿಣ ನಿಯಮಗಳನ್ನ, ಕ್ರಮಗಳನ್ನು ಜಾರಿಗೆ ತರಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಆ ನಿಯಮಗಳು ಏನೇನು ಅನ್ನೋದ್ರ ಬಗ್ಗೆ ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪಾರ್ಲಿಮೆಂಟ್ನ ಮೆಂಬರ್ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಈ ರೂಲ್ಸ್ಗಳನ್ನು ಮಾಡಿರ್ತಕ್ಕಂಥದ್ದು. ಸೊ ಏನೇನಿದೆ ಆ ರೂಲ್ಸ್ಗಳಲ್ಲಿ ಅಂತ ನಾವೀಗ ನೋಡೋದಾದರೆ ನೋಡಿ, ಮೊದಲಿಗೆ ಸರ್ಕಾರಿ ನೇಮಕಾತಿಗಳಲ್ಲಿ ಅವ್ಯವಹಾರ ತಡೆಯಲು ಮಹಾ ಅಸ್ತ್ರ ಅಂತ ಇದನ್ನು ಹೇಳ್ಕೊಟ್ಟಿದ್ದಾರೆ ಅವರು. ಅಂದರೆ ಅದರಲ್ಲಿ ಖಾಸಗಿ ಸದಸ್ಯರ ಮಸೂದೆ ಮೂಲಕ ನೇಮಕಾತಿ ಹಗರಣಗಳ ಬ್ರೇಕ್ ಹಾಕಲು ಮುಂದಾದ ಪ್ರಿಯಾಂಕ್ ಖರ್ಗೆ. ಸೊ ಅದರಲ್ಲಿ ಮೊದಲನೇದು ನೋಡಿ, ಅಭ್ಯರ್ಥಿ ಅಥವಾ ಪರೀಕ್ಷಾ ಸಿಬ್ಬಂದಿ ಅಲ್ಲದೆ ಬೇರೆ ಯಾರಿಗೂ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶ ಬಂದ್, ಇದು ಮೊದಲನೇ ಕ್ರಮ ಆಗಿದೆ. ಮತ್ತು ಎರಡನೇದು ನೋಡಿ, ಪರೀಕ್ಷೆ ಅಭ್ಯರ್ಥಿಗಳು ಅಕ್ರಮದಲ್ಲಿ ಭಾಗಿಯಾದರೆ 2 ವರ್ಷ ಯಾವುದೇ ನೇಮಕಾತಿ ಪರೀಕ್ಷೆ ಬರೆಯಲು ಅನರ್ಹರು ಅಂತ ಎರಡನೇ ಪಾಯಿಂಟ್ ಕೊಟ್ಟಿದ್ದಾರೆ. ಮತ್ತು ನಂತರ ಶಾಶ್ವತವಾಗಿ ಪರೀಕ್ಷೆ ನಡೆಸದಿರಲು ಅನರ್ಹರು ಎಂದು ಘೋಷಣೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಅಭ್ಯರ್ಥಿಗಳಿಗೆ ಅವರು ಶಾಶ್ವತವಾಗಿ ಪರೀಕ್ಷೆ ನಡೆಸಲು ಅನರ್ಹರು ಎಂದು ಘೋಷಣೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಹಾಗೆ ಮೂರನೇದು ನೋಡಿ, ಹಗರಣದಲ್ಲಿ ಭಾಗಿಯಾಗಿ ಸಂಪಾದಿಸಿದ ಚರಾಸ್ತಿ ಸ್ಥಿರಾಸ್ತಿಗಳ ಮುಟ್ಟುಗೋಲಿಗೆ ಕಾನೂನು ಕ್ರಮ. ಅಂದರೆ ಹಗರಣದಲ್ಲಿ ಭಾಗಿಯಾಗಿ ಸಂಪಾದಿಸತಕ್ಕಂಥ ಆಸ್ತಿನ ಮುಟ್ಟುಗೋಲು ಹಾಕಬೇಕು ಅನ್ನೋದು ಇನ್ನೊಂದು ಕ್ರಮ ಆಗಿದೆ. ನೋಡಿ, ಪರೀಕ್ಷೆ ನಡೆಯುವ ಕೇಂದ್ರದಲ್ಲಿ ಅಕ್ರಮಗಳಾದರೆ ಆದ ನಷ್ಟವನ್ನು ಪರೀಕ್ಷಾ ಕೇಂದ್ರಗಳೇ ಭರಿಸಿಕೊಡಬೇಕು. ಅಂದರೆ ಪರೀಕ್ಷಾ ಕೇಂದ್ರಗಳ ಮೇಲೂ ಕೂಡ ಕ್ರಮವನ್ನು ಕೈಗೊಳ್ತಾರೆ. ಹಾಗೆ ಕಡ್ಡಾಯವಾಗಿ ಅಕ್ರಮದ ತನಿಖೆ ADGP rank ಅಧಿಕಾರಿಗಳಿಂದಲೇ ನಡೆಸಬೇಕು. ಮತ್ತು ಕೊನೆ ಪಾಯಿಂಟ್ ನೋಡಿ, ಈ ಪ್ರಕರಣಗಳಿಗೆ ತ್ವರಿತವಾಗಿ ನ್ಯಾಯ ಒದಗಿಸಲು ವಿಶೇಷ ನ್ಯಾಯಾಲಯ ಸ್ಥಾಪನೆ ಮಾಡಬೇಕು ಅಂತ. ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ಒಂದು ನ್ಯಾಯಾಲಯವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಅದಕ್ಕೆ ಏನೇನು ಶಿಕ್ಷೆಗಳನ್ನ ಕೊಡಬೇಕು ಅಂತಲೂ ಕೂಡ ಇಲ್ಲಿ ಅವರು ಹೇಳಿದ್ದಾರೆ. ನೋಡಿ, ನೇಮಕಾತಿಯಲ್ಲಿ ಅವ್ಯವಹಾರ ನಡೆಸುವ ಸರ್ಕಾರಿ ಅಧಿಕಾರಿಗಳ ತಕ್ಷಣ ಅಮಾನತು ಹಾಗೂ ವಿಚಾರಣೆ ನಂತರ 12 ವರ್ಷಗಳವರೆಗೆ ಜೈಲು ಶಿಕ್ಷೆ. ಅಂದರೆ ಅವರು ತಪ್ಪು ಮಾಡಿರೋದು, ಅಂದರೆ ಅವ್ಯವಹಾರ ನಡೆಸಿರೋದು ಕನ್ಫರ್ಮ್ ಆಯಿತು ಅಂದರೆ ಅವ್ರಿಗೆ 12 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ಕೊಡಬೇಕು ಮತ್ತು 10 ಕೋಟಿ ರೂಪಾಯಿವರೆಗೆ ದಂಡವನ್ನು ವಿಧಿಸಬೇಕು ಅಂತ ಇವರು ಹೇಳ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಇಷ್ಟು ನೂತನ ಕ್ರಮಗಳು ಅಂದ್ಬಿಟ್ಟು ಅವರು ಕೊಟ್ಟಿದ್ದಾರೆ. ಈ ಕ್ರಮಗಳೇನಾದರೂ ಜಾರಿ ಆಯಿತು ಅಂತಂದರೆ ಸೊ ಅಭ್ಯರ್ಥಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ, ಅಂದರೆ ಅಧಿಕಾರಿ ವರ್ಗದವರಿಗೆ ಕಂಟಕ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸೊ ಇನ್ನು ಮೇಲೆ ಹುಷಾರಾಗಿ ಎಲ್ಲ ಮಾಡಬೇಕಾಗತ್ತೆ.
ಯಾವುದೇ ಹಗರಣಗಳು ನಡೆದೇ ಇರೋ ರೀತಿ ನೋಡ್ಕೋಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.